ವಿರೋಧ ಪಕ್ಷದ ನಾಯಕರು ಏನು ಹೇಳಿದ್ದಾರೆ, ಇಲ್ಲಿವರೆಗೂ ಬಂದು ಇಷ್ಟು ಗಂಭೀರವಾಗಿ ತೆಗೆದುಕೊಂಡು ಇಷ್ಟು ಸುದೀರ್ಘವಾಗಿ ನಮಗೆಲ್ಲ ಕೂಡ ಅವರು ಮಾಹಿತಿಯನ್ನ, ಮಾರ್ಗದರ್ಶನವನ್ನ, ಸಲಹೆಗಳನ್ನ ಕೊಟ್ಟಿದ್ದಾರೆ. ಅವರಿಗೆ ಭಾವನಾತ್ಮಕವಾಗಿ ಸದಸ್ಯರಾದ್ರೆ, ನಾನೊಬ್ಬ ಬಿಜೆಪಿ ಸದಸ್ಯ ಅನ್ನುವಂತ ಭಾವನೆ ಅವರಲ್ಲಿ ಬಂದಾಗ ಬರುವಂತ ಯಾವುದೇ ಚುನಾವಣೆಗಳಲ್ಲಿ ನಮ್ಮ ಪರ ಅವರ ಧೋರಣೆ ಇರುತ್ತೆ, ಮೃದು ಧೋರಣೆ ಇರುತ್ತೆ. ಮತ್ತು ನಮ್ಗೆ ಮತ ಕೊಡುವಂತಹ ಮೊದಲನೇ ಪ್ರಾಶಸ್ತ್ಯ ಅವ್ರ ಮನಸ್ಸಿನಲ್ಲಿ ನಾವು ಸದಸ್ಯರಾಗಿದ್ದೀವಪ್ಪ. ಮತ್ತು ತಿಂಗಳಿಗೆ ಅವರು ಒಂದು ಬುಕ್ ಹೋಗ್ತಾ ಇದ್ರೆ ಏನೆಲ್ಲ ಮೋದಿಯವರು ದೇಶದಲ್ಲಿ ಮಾಡ್ತಾ ಇದ್ದಾರೆ, ಇವತ್ತು ಹಿಂದೆ ಸರ್ಕಾರ ಇದ್ದಾಗ ನಾವೇನ್ ಮಾಡಿದ್ದೇವೆ, ಇವೆಲ್ಲವೂ ಕೂಡ ಅವರಿಗೆ ಅರಿವು ಮೂಡಿಸುವಂತ ಕೆಲಸಗಳಾಗ್ತದೆ. ಇದನ್ನ ನಾವೆಲ್ಲ ಕೂಡ ಗಂಭೀರವಾಗಿ ತಗೊಂಡು ಅವರು ಇವತ್ತು ನಮ್ಮ ಜಿಲ್ಲೆಯಿಂದ ನಾವು ಎಷ್ಟು ಮಾಡ್ತೀವಿ ಅಂತೇಳಿ ಅವ್ರಿಗೆ ವಿಶ್ವಾಸವನ್ನ, ಅವ್ರಿಗೆ ನಾವು ನಂಬರ್ ಕೊಡ್ಬೇಕಾಗ್ತದೆ. ಅಲ್ಟಿಮೇಟ್ಲಿ ನಾವು ಅವ್ರಿಗೆ ಉತ್ತರದಾಯಕವಾಗಿರ್ಬೇಕಾಗ್ತದೆ. ಇವತ್ತೊಂದು ಅವರು ಟಾರ್ಗೆಟ್ ಏನ್ ಫಿಕ್ಸ್ ಮಾಡಿ ಹೋಗ್ತಾರೆ 4 ಕ್ಷೇತ್ರಗಳಿಗೆ, ಹೆಚ್ಚು ಕಡಿಮೆ 3ರಿಂದ 3.5 ಲಕ್ಷ ಅವರು ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ. ಇದನ್ನ ನಾವು ಮಾಡ್ತೇವೆ, ಇಷ್ಟು ದಿನದ ಒಳಗಡೆ ನಾವು ಮಾಡ್ತೇವೆ ಅನ್ನುವಂತ ಒಂದು ಮಾತನ್ನ, ಭರವಸೆಯನ್ನ ನಿಮ್ಮೆಲ್ಲರ ಒಂದು ವಿಶ್ವಾಸದೊಂದಿಗೆ ನಾನು ಕೊಡ್ಬೋದು. ಮಹಿಳೆಯರು 50% ಇದ್ದಾರೆ ನಮ್ಮಲ್ಲಿ. ಮಹಿಳೆಯರು ಸದಸ್ಯರನ್ನು ಮಾಡ್ಕೊಳ್ಳಿ. ಸಕ್ರಿಯವಾಗಿರ್ತಕ್ಕಂಥ ಮಹಿಳೆಯರು ಸ್ತ್ರೀ ಶಕ್ತಿ ಸಂಘಗಳಲ್ಲಿ, NGOಗಳಲ್ಲಿ ಅವರನ್ನ ಕೂಡ ನಮ್ಮ ಪಕ್ಷದಲ್ಲಿ ವೇದಿಕೆ ಕೊಟ್ಟು ಅವ್ರಿಗೆ ಕೂಡ ಮುಖ್ಯ ವಾಹಿನಿಯಲ್ಲಿ ಹೋಗ್ಲಿಕ್ಕೆ, ಯಾಕೆಂದ್ರೆ 50% ವೋಟರ್ಸ್ ಅವರು ಕೂಡ. ಅದಕ್ಕೋಸ್ಕರ ಇದ್ರ ಕಡೆ ಹೆಚ್ಚಿನ ಗಮನ ಕೊಡೋಣ. ಯುವಕರನ್ನ ಸ್ವಲ್ಪ ಹೆಚ್ಚಾಗಿ ತೊಡಗಿಸ್ಕೊಳ್ಳಿ. ನಮ್ಮ ಸೀನಿಯರ್ ಲೀಡರ್ಸು ಅವರ ಗೈಡೆನ್ಸು, ಅವರ ಮಾರ್ಗದರ್ಶನ, ಅವ್ರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ನಾವು ಹೋದ್ರೆ ಖಂಡಿತವಾಗಿಯೂ ಕೂಡ ಈ ಜಿಲ್ಲೆಯನ್ನ ಇಡೀ ರಾಜ್ಯದಲ್ಲೇ 4 ಕ್ಷೇತ್ರ ಇದ್ರೂ ಕೂಡ ಅತಿ ಹೆಚ್ಚು ಮೆಂಬರ್ಸ್ ಅನ್ನ ನೋಂದಣಿ ಮಾಡಿರುವಂತ ಜಿಲ್ಲೆ ಅಂತೇಳಿ ಒಂದು ಹೆಸರು ಗಳಿಸ್ಬೋದು, ಖ್ಯಾತಿಯನ್ನ ಗಳಿಸ್ಬೋದು.